ಮಿಥುನ ರಾಶಿ ಚಿಂತನೆಯ ಚುರುಕಿನ ಶಕ್ತಿ. ಅನೇಕ ಆಲೋಚನೆಗಳಿಂದ ವಿಶ್ವವನ್ನು ಬದಲಿಸುವ ಮಿಥುನ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತೈದು ವರ್ಷ ನಿಧಾನವಾಗಿ ಮುಗಿಯುತ್ತಿದೆ. ಹಾಗಾದರೆ ನೀವು ಈ ವರ್ಷದಿಂದ ಏನು ಕಲಿತರಿ? ಏಕೆ ಕೆಲವೊಮ್ಮೆ ನಿಮ್ಮ ಮನಸ್ಸು ಒಂದೇ ವಿಷಯದಲ್ಲಿ ಸ್ಥಿರವಾಗುವುದಿಲ್ಲ? ಏಕೆ ಜನರು ನಿಮ್ಮ ಮಾತುಗಳನ್ನು ಕೆಲವೊಮ್ಮೆ ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ? ಏಕೆ ನಿಮ್ಮ ಚಿಂತನೆಗಳು ಒಂದೇ ವೇಳೆ ಹಲವಾರು ದಿಕ್ಕುಗಳಲ್ಲಿ ಓಡುತ್ತವೆ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಈ ವಿಡಿಯೋದಲ್ಲಿದೆ. ವಿಡಿಯೋ ಪ್ರಾರಂಭ ಮಾಡುವ ಮುಂಚೆ ನಿಮ್ಮ ರಾಶಿ ಅಧಿಪತಿಯಾದ ಬುಧ ಗ್ರಹದ ಕೃಪೆ ಹಾಗೂ ನಿಮ್ಮ ಅದೃಷ್ಟ ದೇವತೆಯಾದ ವಿಷ್ಣು ಹಾಗೂ ಮಾಧವ ದೇವರ ಆಶೀರ್ವಾದವನ್ನು ಹೃದಯಪೂರ್ವಕವಾಗಿ ಸ್ಮರಿಸಿ. ಕಮೆಂಟ್ನಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಬರೆಯಿರಿ ಮತ್ತು ಧ್ಯಾನದಿಂದ ವಿಡಿಯೋ ಪ್ರಾರಂಭ ಮಾಡೋಣ. ಮಿಥುನ ರಾಶಿಯವರು ವಾಯುತತ್ವದ ಪ್ರತಿನಿಧಿಗಳು. ನಿಮ್ಮ ಜೀವನದಲ್ಲಿ ಚಲನೆ, ಸಂವಹನ ಮತ್ತು ಚಿಂತನೆಯ ಶಕ್ತಿ ತುಂಬಿ ತುಳುಕುತ್ತಿದೆ. ನೀವು ಯಾವಾಗಲೂ ಹೊಸ ವಿಷಯಗಳನ್ನು ಕಲಿಯಲು, ಹೊಸ ಜನರನ್ನು ಅರಿಯಲು ಮತ್ತು ಹೊಸ ಮಾರ್ಗಗಳನ್ನು ಹುಡುಕಲು ಆಸಕ್ತರಾಗಿರುವವರು. ನಿಮ್ಮ ಮನಸ್ಸು ವೇಗದ ಚಿಂತನೆಯ ಕೇಂದ್ರ. ನಿಮ್ಮ ಬುದ್ಧಿ ವಿಶ್ಲೇಷಣಾಶೀಲ, ಮಾತು ತೀಕ್ಷ್ಣ, ಸಂವಹನ ಸ್ಪಷ್ಟ. ನೀವು ಯಾವುದರ ಬಗ್ಗೆ ಮಾತನಾಡಿದರೂ ಅದು ಪ್ರಭಾವ ಬೀರುತ್ತದೆ. ಆದರೆ ಕೆಲವೊಮ್ಮೆ ಮಾತು ವೇಗದಲ್ಲಿ ಹೋಗಿ ಹೃದಯದ ನಿಜವಾದ ಭಾವನೆ ಹೇಳದಿರಬಹುದು. ಈ ಕಾರಣಕ್ಕೆ ಕೆಲವರು ನಿಮ್ಮ ಉದ್ದೇಶವನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬಹುದು. ಆದರೂ ನೀವು ಹೃದಯದಿಂದ ನಿಷ್ಕಪಟ. ನಿಮ್ಮ ಉದ್ದೇಶ ಸದಾ ಪ್ರಾಮಾಣಿಕತೆ ಮತ್ತು ಬೆಳವಣಿಗೆ. ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ನಿಮ್ಮ ಚಿಂತನೆಯ ಬದಲಾವಣೆಯ ವರ್ಷವಾಗಿತ್ತು. ಮೊದಲಾರ್ಧದಲ್ಲಿ ನೀವು ತುಂಬಾ ಗೊಂದಲದಲ್ಲಿದ್ದರಿ. ಯಾವ ದಾರಿ ಹಿಡಿಯಬೇಕು, ಯಾರನ್ನು ನಂಬಬೇಕು ಎಂಬಲ್ಲಿ ಅನುಮಾನಗಳು ಬಂದಿದ್ದವು. ಆದರೆ ವರ್ಷದ ಎರಡನೇ ಭಾಗದಲ್ಲಿ ನಿಧಾನವಾಗಿ ನಿಮಗೆ ಸ್ಪಷ್ಟತೆ ಸಿಕ್ಕಿದೆ. ನೀವೀಗ ತಿಳಿದಿದ್ದೀರಿ, ಎಲ್ಲರಿಗೂ ಹೇಳಬೇಕಾದ ಮಾತು ಒಂದೇ ಆಗುವುದಿಲ್ಲ. ಕೆಲವೊಮ್ಮೆ ಮೌನವೇ ಶಕ್ತಿ. ಈ ವರ್ಷದಲ್ಲಿ ಕೆಲವರು ತಮ್ಮ ಜೀವನದ ದಿಕ್ಕು ಬದಲಿಸಿದರು. ಕೆಲವರಿಗೆ ಹೊಸ ಉದ್ಯೋಗ, ಹೊಸ ಸಂಬಂಧ ಅಥವಾ ಹೊಸ ನಗರ ಜೀವನ ತರಬಹುದು. ಈ ಬದಲಾವಣೆಗಳು ಆರಂಭದಲ್ಲಿ ಕಷ್ಟವಾಗಿದ್ದರೂ ಕೊನೆಗೆ ಅವು ನಿಮ್ಮ ಪರಿವರ್ತನೆಯ ಕಾರಣವಾದವು. ಆರ್ಥಿಕವಾಗಿ ನೋಡಿದರೆ ನಿಮ್ಮ ಚಿಂತನಾಶಕ್ತಿ ಈ ವರ್ಷ ಸಂಪತ್ತು ಗಳಿಸುವ ಮಾರ್ಗಗಳನ್ನು ಹುಡುಕಿದೆ. ಕೆಲವು ತಿಂಗಳುಗಳಲ್ಲಿ ಹಣದ ಆಗಮನ ಅಸ್ಥಿರವಾಗಿದ್ದರೂ ಕೊನೆಗೆ ನೀವು ಹೊಸ ಆದಾಯ ಮೂಲಗಳನ್ನು ಕಂಡುಹಿಡಿದಿದ್ದೀರಿ. ಬುಧನ ಪ್ರಭಾವದಿಂದ ಮುಂದಿನ ವರ್ಷ ನಿಮಗೆ ವ್ಯಾಪಾರ, ಸಂವಹನ, ಟೆಕ್ನಾಲಜಿ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಫಲ ನೀಡುತ್ತದೆ. ಸಂಬಂಧಗಳ ದೃಷ್ಟಿಯಿಂದ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಸಂವಹನದ ಪಾಠ ಕಲಿಸಿತು. ಪ್ರೇಮ ಸಂಬಂಧಗಳಲ್ಲಿ ತಪ್ಪು ಅರ್ಥ ಮಾಡಿಕೊಳ್ಳುವ ಪರಿಸ್ಥಿತಿಗಳು ಬಂದಿದ್ದರೂ ನಿಮ್ಮ ಬುದ್ಧಿವಂತ ಸಂವಾದ ಮತ್ತು ತಾಳ್ಮೆಯಿಂದ ಎಲ್ಲವೂ ನಿಧಾನವಾಗಿ ಸರಿಯಾದ ದಾರಿಯಲ್ಲಿ ನಡೆಯಿತು. ಈ ವರ್ಷ ನೀವು ಕಲಿತಿದ್ದೀರಿ, ನಂಬಿಕೆ ಶಬ್ದಗಳಲ್ಲ, ಕಾರ್ಯಗಳಲ್ಲಿ ಬೆಳೆಯುತ್ತದೆ. ಕುಟುಂಬದಲ್ಲಿ ಕೆಲವೊಮ್ಮೆ ಭಿನ್ನಾಭಿಪ್ರಾಯಗಳು ಬಂದಿದ್ದರೂ ನಿಮ್ಮ ಹಾಸ್ಯಭರಿತ ಧೋರಣೆ ಎಲ್ಲರ ಮುಖದಲ್ಲಿ ನಗುವು ತರಿಸಿದೆ. ನೀವು ಕುಟುಂಬದ ಮನೋಭಾವವನ್ನು ಬದಲಿಸಲು ಶಕ್ತರಾದವರು. ನಿಮ್ಮ ಹತ್ತಿರದವರು ಕೆಲವೊಮ್ಮೆ ನಿಮಗೆ ಅತಿಯಾದ ಚಂಚಲತೆ ಇದೆ ಎಂದು ಹೇಳಬಹುದು, ಆದರೆ ಅದು ನಿಮ್ಮ ಬುದ್ಧಿಯ ಚುರುಕು.
ಆರೋಗ್ಯದ ದೃಷ್ಟಿಯಿಂದ ಈ ವರ್ಷ ನಿಮ್ಮ ಮನಸ್ಸು ವಿಶ್ರಾಂತಿಯ ಅಗತ್ಯವಿತ್ತು. ಹಲವಾರು ವಿಚಾರಗಳಲ್ಲಿ ತೊಡಗಿಕೊಂಡು ನಿಮ್ಮ ಶಕ್ತಿ ಚದುರಿಸಿಕೊಂಡಿದ್ದೀರಿ. ಈಗ ಸಮಯ ಬಂದಿದೆ ನಿಮ್ಮ ಮನಸ್ಸಿಗೆ ಶಾಂತಿ ನೀಡಲು. ಧ್ಯಾನ, ಸಂಗೀತ ಮತ್ತು ನಡಿಗೆಗಳು ನಿಮ್ಮ ಆತ್ಮದ ಆಹಾರ. ಗ್ರಹಸ್ಥಿತಿಯ ಪ್ರಭಾವದಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೆಲವು ಸಮಯಗಳಲ್ಲಿ ನಿಮ್ಮ ಯೋಜನೆಗಳು ವಿಳಂಬವಾದರೂ ಕೊನೆಗೆ ಎಲ್ಲವೂ ಸರಿಯಾದ ಹಾದಿ ಹಿಡಿದಿವೆ. ಈ ವರ್ಷ ನಿಮಗೆ ಹೇಳಿದ ಸಂದೇಶ ಸ್ಪಷ್ಟ. ಏಕಾಗ್ರತೆ ಇದ್ದಾಗ ಮಾತ್ರ ಚಿಂತನೆ ಶಕ್ತಿ ಫಲ ನೀಡುತ್ತದೆ. ನಿಮ್ಮ ಬುದ್ಧಿವಂತಿಕೆ ಅನನ್ಯ, ಆದರೆ ಅದಕ್ಕೆ ಶಾಂತಿಯ ಬೆಂಬಲ ಅಗತ್ಯ. ನಿಮ್ಮ ಮನಸ್ಸು ಹೊಸ ವಿಷಯಗಳಿಗೆ ಮುಕ್ತವಾಗಿರಲಿ, ಆದರೆ ಅತಿಯಾದ ಚಿಂತನೆಗಳಿಂದ ವಿಶ್ರಾಂತಿ ಕೊಡಿ. ಮಿಥುನ ರಾಶಿಯವರು ಕಲಿಯುವ ಚಿಹ್ನೆ. ನೀವು ಎಷ್ಟೇ ಅಲೆ ಮಾರಿದರೂ ಅಂತಿಮವಾಗಿ ನಿಮ್ಮ ಒಳಗಿನ ಧ್ವನಿ ನಿಮಗೆ ಸರಿಯಾದ ದಾರಿ ತೋರಿಸುತ್ತದೆ. ನಿಮ್ಮ ಚಿಂತನೆಯ ವೇಗವೇ ನಿಮ್ಮ ಶಕ್ತಿ, ನಿಮ್ಮ ಮಾತೇ ನಿಮ್ಮ ಆಯುಧ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಹಲವು ಪಾಠಗಳನ್ನು ಕಲಿತಿದ್ದೀರಿ. ಜನರನ್ನು ಹೇಗೆ ಅರಿತುಕೊಳ್ಳಬೇಕು, ಯಾವ ಮಾತು ಎಲ್ಲಿ ಹೇಳಬೇಕು, ಯಾವ ನಂಬಿಕೆ ಉಳಿಸಿಕೊಳ್ಳಬೇಕು ಎಂಬುದರ ಅರಿವು ಬಂದಿದೆ. ಈ ಪಾಠಗಳು ಮುಂದಿನ ವರ್ಷ ನಿಮ್ಮ ಜೀವನವನ್ನು ಪರಿವರ್ತನೆಗೊಳಿಸಲಿವೆ. ಇದೀಗ ಈ ವರ್ಷ ಮುಗಿಯುವ ಮುಂಚೆ ನಿಮ್ಮ ಮನಸ್ಸನ್ನು ಸಮತೋಲನಗೊಳಿಸಿ. ಹೊಸ ಯೋಜನೆಗಳಿಗೆ ಪ್ಲಾನ್ ಮಾಡಿ, ಅಸಂಬದ್ಧ ಆಲೋಚನೆಗಳನ್ನು ಬಿಡಿ. ನಿಮ್ಮ ಬುದ್ಧಿ ಈಗ ಸ್ಪಷ್ಟತೆ ಕಂಡುಕೊಳ್ಳುತ್ತಿದೆ. ಅದನ್ನೇ ಯಶಸ್ಸಿನ ಕೀಲಿಯಾಗಿಸಿಕೊಳ್ಳಿ. ಎಷ್ಟು ನೀವು ಮಿಥುನ ರಾಶಿಯವರು ಚುರುಕು ಚಿಂತನೆ, ನಗುಮಯ ಸ್ವಭಾವ ಮತ್ತು ತೀಕ್ಷ್ಣ ಬುದ್ಧಿಯ ಪ್ರತೀಕ. ನಿಮ್ಮ ಮಾತುಗಳಿಂದಲೇ ನೀವು ಜೀವನದ ದಿಕ್ಕು ಬದಲಿಸಬಲ್ಲವರು. ಎರಡು ಸಾವಿರದ ಇಪ್ಪತ್ತಾರು ವರ್ಷ ನಿಮ್ಮ ಚಿಂತನೆಯನ್ನು ಕಾರ್ಯರೂಪಕ್ಕೆ ತರುವ ವರ್ಷವಾಗಲಿದೆ.
ಮಿಥುನ ರಾಶಿಯವರೇ, ಚುರುಕು ಚಿಂತನೆ, ಮಾತಿನ ನುಡಿಗಟ್ಟು, ಹೊಸ ವಿಷಯಗಳ ಅರಿವು ಇವೇ ನಿಮ್ಮ ಜೀವಾಳ. ನೀವು ಯಾವಾಗಲೂ ಚಲನೆಯಲ್ಲಿರುವವರು. ಒಂದು ವಿಚಾರದಲ್ಲಿ ಶಾಂತವಾಗಿರಲು ಸಾಧ್ಯವಿಲ್ಲ. ಈಗ ಎರಡು ಸಾವಿರದ ಇಪ್ಪತ್ತಾರು ಇಸ್ವಿ ಬರಲು ಉಳಿದಿರುವ ಈ ನಾಲ್ವತ್ತು ಐದು ದಿನಗಳು ನಿಮ್ಮ ಜೀವನದ ಆಂತರಿಕ ಶಕ್ತಿ ಮರು ಸಂಯೋಜನೆಯ ಅವಧಿ. ನಿಮ್ಮ ಅಧಿಪತಿ ಬುಧದೇವರ ಕೃಪೆಗೆ ಧನ್ಯವಾದ ಹೇಳುವ ಸಮಯ. ಓಂ ಬುಧಾಯ ನಮಃ ಎಂದು ಕಾಮೆಂಟ್ನಲ್ಲಿ ಬರೆಯಿರಿ. ಈ ಶ್ಲೋಕದ ಧ್ವನಿಯೇ ನಿಮ್ಮ ಚಿಂತನೆಗೆ ಸ್ಪಷ್ಟತೆ ನೀಡುತ್ತದೆ. ಗ್ರಹಚಲನೆಗಳ ಪ್ರಭಾವ. ಈ ಅವಧಿಯಲ್ಲಿ ಬುಧನು ಧನುರಾಶಿಗೆ ಪ್ರವೇಶಿಸುತ್ತಾನೆ. ಇದು ಸಂವಹನ, ಶಿಕ್ಷಣ ಹಾಗೂ ಪ್ರಯಾಣಕ್ಕೆ ಹೊಸ ಚೈತನ್ಯ ನೀಡುತ್ತದೆ. ಗುರು ದಶಮ ಸ್ಥಾನದಿಂದ ನಿಮ್ಮ ಕರಿಯರ್ ಕ್ಷೇತ್ರದಲ್ಲಿ ಬೆಳಕಿನ ಕಿರಣ ಹರಿಸುತ್ತಿದ್ದರೆ, ಶನಿ ತೃತೀಯ ಸ್ಥಾನದಿಂದ ನಿಖರತೆ ಮತ್ತು ಶ್ರಮದ ಪರೀಕ್ಷೆ ಇಡುತ್ತಾನೆ. ಶುಕ್ರನ ಚಲನೆ ನಿಮ್ಮ ಮಾತಿನ ಸೌಮ್ಯತೆಯನ್ನು ಹೆಚ್ಚಿಸಿದರೂ ಮಂಗಳನ ಪ್ರಭಾವ ಕೆಲವೊಮ್ಮೆ ಮಾತಿನಲ್ಲಿ ಕಠಿಣತೆ ತರಬಹುದು. ಚಂದ್ರನ ಏರಳಿತಗಳಿಂದ ಮನಸ್ಸಿನಲ್ಲಿ ಉತ್ಸಾಹ ಹಾಗೂ ಸಂಶಯದ ಅಲೆಗಳು ತೇಲಬಹುದು. ಅವುಗಳನ್ನು ನಿಯಂತ್ರಿಸುವುದು ಮುಖ್ಯ. ಮೊದಲ ಎಚ್ಚರಿಕೆ, ತ್ವರಿತ ನಿರ್ಧಾರ ಬೇಡ. ಬುಧನು ವೇಗದಿಂದ ಚಲಿಸುವ ಕಾರಣ ನೀವು ಅತಿಯಾಗಿ ಚಿಂತನೆ ಮಾಡಿ ತಕ್ಷಣದ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಆದರೆ ಈ ಅವಧಿಯಲ್ಲಿ ಗುರುನ ಪ್ರಭಾವದಿಂದ ತೀರ್ಮಾನಗಳು ಸಮಯ ಪಡೆದು ಸ್ಪಷ್ಟವಾಗುತ್ತವೆ. ಕೃತ್ಯಕ್ಕಿಂತ ಮೊದಲು ಶಾಂತವಾಗಿ ಯೋಚಿಸಿ.
ಎರಡನೇ ಎಚ್ಚರಿಕೆ, ಮಾತುಗಳ ಶಕ್ತಿ ಜಾಗ್ರತೆಯಿಂದ ಬಳಸಿ. ನಿಮ್ಮ ಮಾತುಗಳು ಇತರರ ಮನಸ್ಸಿಗೆ ನೇರವಾಗಿ ತಾಕುತ್ತವೆ. ಮಂಗಳನ ಚಲನೆಯಿಂದ ಕೆಲವೊಮ್ಮೆ ಕೋಪದ ಅಲೆ ಬರುತ್ತದೆ. ಮಾತು ಸಿಹಿಯಾಗಿರಲಿ, ಅದು ನಿಮ್ಮ ಬಲವಾಗಿದೆ. ಮೂರನೇ ಎಚ್ಚರಿಕೆ, ಅತಿಯಾದ ಮಾಹಿತಿಯ ಒತ್ತಡ ಬೇಡ. ನೀವು ಹೊಸ ವಿಚಾರಗಳನ್ನು ತಿಳಿಯಲು ಆಸಕ್ತರು, ಆದರೆ ಶನಿಯ ನಿಧಾನ ಚಲನೆಯಿಂದ ಮನಸ್ಸು ಅಸ್ತವ್ಯಸ್ತವಾಗುವ ಸಾಧ್ಯತೆ ಇದೆ. ಮಾಹಿತಿ ಸಂಗ್ರಹಿಸಿ, ಆದರೆ ಆಯ್ಕೆ ಮಾಡಿದ ವಿಷಯಗಳಲ್ಲೇ ಕೇಂದ್ರೀಕರಿಸಿ. ಕಾರ್ಯಕ್ಷೇತ್ರದಲ್ಲಿ ಗುರುನ ಪ್ರಭಾವದಿಂದ ಕೆಲಸದಲ್ಲಿ ಹೊಸ ಅವಕಾಶಗಳು ತೆರೆದುಕೊಳ್ಳುತ್ತವೆ. ಈ ಅವಧಿಯಲ್ಲಿ ಹಿರಿಯರು ನಿಮ್ಮ ಚಿಂತನೆಗೆ ಮಹತ್ವ ನೀಡುತ್ತಾರೆ. ಹೊಸ ಯೋಜನೆ ಅಥವಾ ಬದಲಾವಣೆಯ ಸೂಚನೆಗಳು ಬರಬಹುದು. ಬುಧ ಮತ್ತು ಶನಿಯ ಸಂಯೋಜಿತ ಪ್ರಭಾವದಿಂದ ಕೆಲಸದ ಕ್ರಮದಲ್ಲಿ ಸ್ಥಿರತೆ ತರಲು ಪ್ರಯತ್ನಿಸಿ. ಸಹೋದ್ಯೋಗಿಗಳೊಂದಿಗೆ ಸಂವಹನದಲ್ಲಿ ಸ್ಪಷ್ಟತೆ ಇರಲಿ. ಗೊಂದಲ ಉಂಟಾದರೆ ತಕ್ಷಣ ಸ್ಪಷ್ಟಪಡಿಸಿ. ಇಪ್ಪತ್ತಾರು ಇಸ್ವಿ ಆರಂಭದಲ್ಲಿ ನಿಮ್ಮ ಶ್ರಮ ಫಲ ನೀಡಲು ಶುರುವಾಗುತ್ತದೆ. ಹಣಕಾಸು. ಶನಿಯ ನಿಧಾನ ಚಲನೆಯಿಂದ ಹಣದ ಹರಿವು ನಿಧಾನವಾಗಿದ್ದರೂ ಸ್ಥಿರವಾಗಿರುತ್ತದೆ. ಗುರುನ ದೃಷ್ಟಿಯಿಂದ ಹಳೆಯ ಬಾಕಿಗಳು ಪರಿಹಾರವಾಗುವ ಸಾಧ್ಯತೆ ಇದೆ. ಈ ಅವಧಿಯಲ್ಲಿ ಹೊಸ ಹೂಡಿಕೆ ಯೋಚನೆ ಬಂದರೂ ತುರ್ತಾಗಿ ನಿರ್ಧರಿಸಬೇಡಿ. ಸಂಗ್ರಹ ಹೆಚ್ಚಿಸುವ ಸಮಯವಿದಾಗಿದೆ. ಅನಾವಶ್ಯಕ ಖರ್ಚುಗಳನ್ನು ತಡೆದರೆ ಇಪ್ಪತ್ತಾರು ಇಸ್ವಿಯಲ್ಲಿ ಆರ್ಥಿಕ ಸ್ಥಿರತೆ ಖಚಿತವಾಗುತ್ತದೆ. ಪ್ರೀತಿ. ಶುಕ್ರನ ಪ್ರಭಾವದಿಂದ ಪ್ರೀತಿಯ ಸೌಂದರ್ಯ ಹೆಚ್ಚುತ್ತದೆ. ಹಳೆಯ ಕಲಹಗಳು ಸವರಿಕೊಳ್ಳುತ್ತವೆ. ಆದರೆ ಮಂಗಳನ ಪ್ರಭಾವದಿಂದ ಅಲ್ಪ ವಿಷಯಗಳಲ್ಲೂ ಮಾತಿನ ಚಟಾಕಿ ಉಂಟಾಗಬಹುದು. ಶಾಂತಿ ಕಾಪಾಡಿ. ಕುಟುಂಬದವರೊಂದಿಗೆ ಹೆಚ್ಚು ಸಂವಹನ ಮಾಡಿ. ನಿಮ್ಮ ಮಾತು ಅವರ ಮನಸ್ಸಿಗೆ ಶಾಂತಿ ತರಬಹುದು. ಒಮ್ಮೆ ನೀವು ಸರಿ ಎಂದು ಹೇಳುವ ಶಕ್ತಿ ಪ್ರೀತಿಯನ್ನು ಉಳಿಸುತ್ತದೆ. ಆರೋಗ್ಯ. ಚಂದ್ರನ ಏರಿಳಿತಗಳಿಂದ ನಿದ್ರೆ ಕೊರತೆ ಅಥವಾ ಮನಸ್ಸಿನ ಅಶಾಂತಿ ಉಂಟಾಗಬಹುದು. ಶನಿಯ ಪ್ರಭಾವದಿಂದ ತಾಳ್ಮೆ ಕಡಿಮೆಯಾಗಬಹುದು. ಪ್ರತಿದಿನ ಬೆಳಗ್ಗೆ ಹತ್ತು ನಿಮಿಷ ಉಸಿರಾಟ ವ್ಯಾಯಾಮ ಮತ್ತು ಹಸಿರು ತರಕಾರಿಗಳ ಸೇವನೆ ಅಗತ್ಯ. ಹೆಚ್ಚು ಚಹಾ ಅಥವಾ ಕಾಫಿ ಸೇವನೆ ತಪ್ಪಿಸಿ. ನೀರಿನ ಪ್ರಮಾಣ ಹೆಚ್ಚಿಸಿ. ಮನುಷ್ಯನ ಚಿಂತನೆ ಶಾಂತವಾಗಿದ್ದರೆ ದೇಹವೂ ಶಾಂತವಾಗುತ್ತದೆ. ಆಧ್ಯಾತ್ಮಿಕವಾಗಿ ಬುಧನ ಶಕ್ತಿ ನಿಮ್ಮ ಒಳಗಿನ ಬುದ್ಧಿವಂತಿಕೆಯನ್ನು ಮರುಜಾಗೃತಪಡಿಸುತ್ತಿದೆ. ಈ ಅವಧಿಯಲ್ಲಿ ಪಠಣ ಅಥವಾ ಧ್ಯಾನ ಶುಭಕರ. ಬುಧವಾರದ ದಿನ ಹಸಿರು ಬಟ್ಟೆ ಧರಿಸುವುದು, ತುಳಸಿ ಹೂವು ಅಥವಾ ಹಸಿರು ಹಣ್ಣು ದಾನ ಮಾಡುವುದು ಶಾಂತಿಯನ್ನು ನೀಡುತ್ತದೆ. ಗುರುವಾರದ ದಿನ ವಿಷ್ಣು ಸಹಸ್ರನಾಮ ಪಠಣ ಮಾಡಿದರೆ ಆಂತರಿಕ ಸ್ಥಿರತೆ ಹೆಚ್ಚುತ್ತದೆ. ಮನಸ್ಸಿನ ಮಟ್ಟದಲ್ಲಿ ಮಿಥುನ ರಾಶಿಯವರು ಎರಡು ದಿಕ್ಕಿನ ಚಿಂತನೆ ಹೊಂದಿರುವವರು. ಈ ಅವಧಿಯಲ್ಲಿ ಅದನ್ನು ಧನಾತ್ಮಕವಾಗಿ ಬಳಸಿಕೊಳ್ಳಿ. ಹಳೆಯ ತಪ್ಪುಗಳ ಬಗ್ಗೆ ವಿಷಾದಿಸದೆ ಹೊಸ ಕೌಶಲ ಕಲಿಯಿರಿ. ಪುಸ್ತಕ ಓದುವುದು ಅಥವಾ ಹೊಸ ವಿಚಾರಗಳ ಅಧ್ಯಯನ ಮಾಡುವುದರಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಪ್ರಮುಖ ತಯಾರಿ. ಇಪ್ಪತ್ತಾರು ಇಸ್ವಿಯ ಮೊದಲ ಮೂರು ತಿಂಗಳಲ್ಲಿ ಸಾಧಿಸಬೇಕಾದ ಗುರಿಗಳನ್ನು ಈಗಲೇ ಬರೆಯಿರಿ. ಬುಧನ ಶಕ್ತಿ ಯೋಜನೆಗೆ ಸ್ಪಷ್ಟತೆ ನೀಡುತ್ತದೆ. ದಿನನಿತ್ಯದ ಕ್ರಮದಲ್ಲಿ ಶಿಸ್ತು ತರಿ. ಬೆಳಗ್ಗೆ ಧ್ಯಾನ, ಸಂಜೆ ಮನಸ್ಸು ಶಾಂತಗೊಳಿಸುವ ಸಮಯ ಕಾಯ್ದಿರಿಸಿ. ಈಗ ಮಾಡಿದ ತಯಾರಿ ಮುಂದಿನ ವರ್ಷ ಯಶಸ್ಸಿನ ಬುನಾದಿಯಾಗುತ್ತದೆ.
ಫಲಗಳು: ಹಳೆಯ ಗೊಂದಲಗಳು ಪರಿಹಾರವಾಗುತ್ತವೆ, ಹಣಕಾಸಿನಲ್ಲಿ ಸುಧಾರಣೆ ಕಂಡುಬರುತ್ತದೆ, ಮನಸ್ಸು ಹಗುರವಾಗುತ್ತದೆ, ಕೆಲಸದಲ್ಲಿ ಗೌರವ ಹೆಚ್ಚುತ್ತದೆ, ಕುಟುಂಬದಲ್ಲಿ ಶಾಂತಿ ಸ್ಥಾಪನೆಯಾಗುತ್ತದೆ. ಇಪ್ಪತ್ತಾರು ಇಸ್ವಿಯ ಪ್ರಾರಂಭದ ವೇಳೆಗೆ ನಿಮ್ಮ ಚಿಂತನೆ ಸ್ಪಷ್ಟವಾಗಿರುತ್ತದೆ, ಆತ್ಮವಿಶ್ವಾಸ ಬಲವಾಗಿರುತ್ತದೆ ಹಾಗೂ ಹೊಸ ಅವಕಾಶಗಳು ನಿಮ್ಮ ಬಾಗಿಲು ತಟ್ಟುತ್ತವೆ. ಮಿಥುನ ರಾಶಿಯವರೇ, ನಿಮ್ಮ ಬಲಮಾತಿನ ಚತುರತೆ, ನಿಮ್ಮ ಶಕ್ತಿ ಚಿಂತನೆಯ ವೇಗ. ಆದರೆ ನಿಜವಾದ ಯಶಸ್ಸು ಶಾಂತ ಮನಸ್ಸಿನ ತೀರ್ಮಾನದಲ್ಲಿದೆ. ಈ ನಲವತ್ತು ಐದು ದಿನಗಳಲ್ಲಿ ತಾಳ್ಮೆ, ವಿವೇಕ ಹಾಗೂ ದೃಢ ಚಿಂತನೆಯಿಂದ ನಡೆದುಕೊಂಡರೆ ಇಪ್ಪತ್ತಾರು ಇಸ್ವಿ ನಿಮ್ಮ ಸಾಧನೆಯ ವರ್ಷವಾಗುವುದು ಖಚಿತ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅಮೂಲ್ಯ ಅಭಿಪ್ರಾಯ ಕಾಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಎಲ್ಲಾ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ಲಭ್ಯವಿರುತ್ತವೆ. ಇದು ಸಂಪೂರ್ಣವಾಗಿ ಗೂಗಲ್ ಸ್ಟುಡಿಯೋ ವಾಯ್ಸ್ಗಾಗಿ ತಿದ್ದಿದ ವೇಗದ ಉಚ್ಚಾರಣೆಯ ಮಾದರಿ. ಪ್ರತಿಯೊಂದು ಅಕ್ಷರ ನಿಖರವಾಗಿ ಉಚ್ಚರಿಸಲು ಪರೀಕ್ಷಲಾಗಿದೆ. ಬಯಸಿದರೆ ಇದೇ ಶೈಲಿಯಲ್ಲಿ ಮುಂದಿನ ಕಟಕ ರಾಶಿಯವರಿಗಾಗಿ ಮುಂದಿನ ಸ್ಕ್ರಿಪ್ಟ್ ಅನ್ನು ತಯಾರಿಸುತ್ತೇನೆ. ಬಯಸುತ್ತೀರಾ?
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟಗಳು ಹೊಂದಿರುತ್ತವೆ. ಕೇವಲ ಹದಿನೈದು ನಿಮಿಷಗಳಲ್ಲಿ ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.